ತಾಳಿಕೋಟಿ ಪಟ್ಟಣದಲ್ಲಿ ಪುರಸಭೆ ವತಿಯಿಂದ ನವೆಂಬರ್ ಹನ್ನೆರಡರಿಂದ ಹದಿನಾಲ್ಕರವರೆಗೆ ನಡೆದ ಅತಿಕ್ರಮಣ ತೆರವು ಕಾರ್ಯಾಚರಣೆ ವಿರೋಧಿಸಿ ಶ್ರೀ ಹರಳಯ್ಯ ಸಮಗಾರ ಸಮಾಜದವರು ಬಸ್ ನಿಲ್ದಾಣದ ಮುಂಭಾಗದ ರಸ್ತೆಯಲ್ಲಿ ನ್ಯಾಯಾಲಯದ ತಡೆಯಾಜ್ಞೆ ಇರುವ ಸ್ಥಳದಲ್ಲಿಯೇ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದಾರೆ ಅವರನ್ನು ಅಲ್ಲಿಂದ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಹಾಗೂ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಬಿ ಕಟ್ಟಿಮನಿ ಅವರ ತೇಜೋವಧಿ ಮಾಡಿದವರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕೆಂದು ಸರ್ವ ಸಮಾಜದ ಮುಖಂಡರ ಸಭೆಯಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳಲಾಯಿತು ಈ ಸಂದರ್ಭದಲ್ಲಿ ಮಾತನಾಡಿದ ದಲಿತ ಮುಖಂಡ ಮುತ್ತಪ್ಪ ಚಮಲಾಪುರ್ ಅವರು ಅತಿಕ್ರಮಣ ತೆರವು ಕಾರ್ಯಾಚರಣೆ ಮುಂದುವರಿಸಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲು ನವೆಂಬರ್ ಹದಿನೇಳರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಲಾಗಿದೆ ಮುಖಂಡರಾದ ಕಾಶಿರಾಯ್ ಮೋಹಿತೆ ಪ್ರಭುಗೌಡ ಮದರ್ಕಲ್ ಜೈ ಮುತ್ಗಿ ಸುರೇಶ್ ಹಜೇರಿ ಮುರುಗಪ್ಪ ಸರ್ಶೆಟ್ಟಿ ಆರೋಪ ಬಂದಾಗ ಸಹಜವಾಗಿ ಉತ್ತರಿಸಬೇಕಾಗ್ತದೆ ಇವತ್ತು ಸರಿ ಎರಡನೇ ಹಂತ ನೀವು ತಲೆಕಟ್ಟೆ ಪ್ರಕಾರದಲ್ಲಿ ಸುಮಾರು ಹತ್ತೊಂಬತ್ತು ನೂರ ಅರವತ್ತೈದರಿಂದ ಮಾಡ್ಕೊಂಡು ಬಂದಿರ ಅಂತ ಹೇಳ್ತೀರಿ ಅಲ್ಲಿಯಿಂದ ಇಲ್ಲಿವರೆಗೂ ಎಷ್ಟು ದಬಾಳಿಕೆ ಆಗಿದೆ ಅನ್ನೋದು ನೀವು ತಲೆಕಟ್ಟಿ ಸಾರ್ವಜನಿಕರಿಗೆ ಹೇಳ್ಬೇಕಾಗ್ತದೆ ಕೇವಲ ಪತ್ರಿಕೆಗಳಲ್ಲಿ ನಮ್ಮ ಸಮಾಜದ ಹಿರಿಯರನ್ನ ಅವರು ವಿನಂತಿ ಮಾಡ್ಕೊಂಡಾಗ ಅವರು ನಿಂತು ಮನೇಲಿ ಸ್ಥಾಪನೆ ಮಾಡಿದ ಇತಿಹಾಸ ಅದನ್ನು ಮೈ ಸಮಾಜದ ಆರೋಪ ಮಾಡ್ಲಿಕ್ಕೆ ಈ ಕೂಡ ಹೇಳಿದೆ ಯಾಕಂತಂದ್ರೆ ನಾವು ಇಲ್ಲಿವರೆಗೂ ಕೂಡ ನಿಮ್ಮ ಸಮಾಜವನ್ನ ನಮ್ಮ ಸಮಾಜವನ್ನ ಬೇರೆ ಅಂತ ನೋಡಿಲ್ಲ ಹೀಗಾಗಿ ನೀವು ನಮ್ಮ ಸಮಾಜದ ಹಿರಿಯರ ಮೇಲೆ ಮತ್ತು ಅಲ್ಲಿ ಕುಲಿತರ್ತಕ್ಕಂಥ ವಿವಿಧ ಸಮಾಜದ ಗಣ್ಯರ ಮೇಲೆ ಸಂವಿಧಾನ ಇದೆ ಕಾನೂನು ಇದೆ ಸಮಾಜದ ಮೇಲೆ ನಮ್ಮ ಸಮಾಜದ ಹಿರಿಯರ ಮೇಲೆ ಗೂಬೆ ಕೂರಿಸುವ ದಯಮಾಡಿ ಹಳೆಯ ಸಮಾಜದವರು ಬಿಡಬೇಕು ಅಂತ ಅಲ್ಲಿ ಹೋರಾಟದವರು ವಿಶೇಷವಾಗಿ ಹಳೆಯ ಸಮಾಜದ ಕೂಡ ಇಲ್ಲ ಅಲ್ಲಿ ಹೋರಾಟ ನೆರಕವಾಗಿರೋ ಕೆಲವು ಇದನ್ನ ರಾಜಕೀಯವಾಗಿ ಲೇಪಿಸಿ ಇವತ್ತು ಕಾಂಗ್ರೆಸ್ ಬಿಜೆಪಿ ಬಿಜೆಪಿ ಕಾಂಗ್ರೆಸ್ ಅಂತ ಹೇಳಿ ಅವರು ಬಂಡವಾಳ ಪಡ್ಲಿಕ್ಕೆ ಇಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಲ್ಲಿ ತೆಗೆದಿರೋ ವಿಚಾರ ತಾಲೀಮು ಕತೆ ಹಿಂದೂ ಕೂಡ ಇದೇ ರಸ್ತೆ ನಡೆದಿರುವ ಸಂದರ್ಭದಲ್ಲಿ ಅವಾಗೂ ಕೂಡ ಕೆಲವು ಅಂಗಡಿಕಾರರು ತೆಗೆದೇ ಇರುವ ಸಂದರ್ಭದಲ್ಲಿ ಮಾನ್ಯ ಎಸ್ ಪಿ ಸಾಡಿಕೆ ಕ್ಷೇತ್ರ ಅಲ್ಲೂ ಕೊಟ್ಟ ಘಟನೆಗಳಾಗಿದೆ ಯಾಕಂತಂದ್ರೆ ಅದನ್ನು ಕೂಡ ನ್ಯಾಯ ಮಾಡಲಿಕ್ಕೆ ಹೇಗೆ ಬಂದಿ

ಒಂದು ಅನ್ಯಾಯ ಮಾಡಿದಾಗ ಅದು ಅಸಂಭವವಾದದ್ದು ಯಾವ ಕಾರಣ ಅರಣ್ಯ ಸಮಾಜದಲ್ಲಿ ಸರ ಅನ್ಯಾಯ ಮಾಡಿದ್ದರು ದೋಷ ಬಹಳ ತುಂಬಿದ ಆ ಥರ ಇವತ್ತು ಯಾವುದೇ ಜಾತಿಯವರು ಅವ್ರಾಗ ಅನ್ಯಾಯ ಮಾಡಿಲ್ಲ

ಪ್ರಕಾಶ್ ಕಶೆಟ್ಟಿ ಈಶ್ವರ್ ಹೂಗಾರ್ ಮಂಜುನಾಥ್ ಶೆಟ್ಟಿ ಫಯಾಜ್ ಉತ್ನಾಳ್ ಮೈಬೂಬ್ ಲಾಹೋರಿ ಲತೀಫ್ ಬಿಳಗಿ ನದೀಮ್ ಕಡು ಸಂಜು ಬರದೇನಾಳ್, ಗೋಪಾಲ್ ಕಟ್ಟಿಮನಿ ಮತ್ತಿತರು